ನಮ್ಮ ಕೈಯಲ್ಲಿ 5 ಬೆರಳುಗಳಿವೆ. ಒಂದು ಸತಿ ಏನಾಯಿತು ಅಂತಂದರೆ, ಈ ಕೈಯಲ್ಲಿರುವ 5 ಬೆರಳುಗಳ ಮಧ್ಯದಲ್ಲಿ ಒಂದು ಜಗಳ ಬಂತು. ಏನು ಅಂತಂದರೆ, ನಮ್ಮಲ್ಲಿ ಯಾರು ದೊಡ್ಡವರು ಅಂತ ಒಂದು ಜಗಳ ಬಂತು, ಯಾರು ಶ್ರೇಷ್ಠರು ಅಂತ ಒಂದು ಜಗಳ ಬಂತು. ಸಾಮಾನ್ಯವಾಗಿ ಲೋಕದಲ್ಲಿ ಪರಿಸ್ಥಿತಿ ಹೇಗಿರುತ್ತೆ, ಯಾರು ತುಂಬ ಶ್ರೇಷ್ಠರು ಅನ್ನೋ ಪ್ರಶ್ನೆ ಬಂದಾಗ ಎಲ್ಲರೂ ಏನು ಮಾಡ್ತಾರೆ, ನಾನೇ ಶ್ರೇಷ್ಠ, ನಾನು ಅದು ಮಾಡಿದ್ದೆ, ಇದು ಮಾಡಿದ್ದೆ, ಆ ಕೆಲಸ ಮಾಡಿದ್ದೆ, ಈ ಕೆಲಸ ಮಾಡಿದ್ದೆ, ಅದರಿಂದ ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ ಅಂತ ಎಲ್ಲರೂ ಹೇಳ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಯಾರು ಕೆಟ್ಟವರು ಅಂತ ಪ್ರಶ್ನೆ ಬಂದಾಗ ಮಾತ್ರ ಯಾರು ತಮ್ಮ ಬಗ್ಗೆ ಹೇಳ್ಕೊಳ್ಳಲ್ಲ, ಇನ್ನೊಬ್ಬನ ತೋರಿಸ್ತಾರೆ. ಅವ ಕೆಟ್ಟವನು, ಅವನ ಅವತ್ತು ಯಾವತ್ತೋ ಹಂಗೆ ಮಾಡಿದ್ದ, ಹೀಗೆ ಮಾಡಿದ್ದ, ಅದರಿಂದ ಇವ ಕೆಟ್ಟವನು ಅಂತ ಲೋಕದಲ್ಲಿ ಹೀಗೆ ಮಾಡ್ತಾ ಇರ್ತಾರೆ. ಇಲ್ಲೂ ಅದೇ ಪರಿಸ್ಥಿತಿ ಬಂತು. ಇಲ್ಲಿ ಯಾರು ಶ್ರೇಷ್ಠರು ಅಂತ ಪ್ರಶ್ನೆ ಬಂತು. ಹಾಗಾಗಿ ಏನಾಯಿತು ಅಂತಂದರೆ, ಈ ಎಲ್ಲ ಬೆರಳುಗಳು ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ ಅಂತ ಹೇಳ್ಕೊಳ್ಳಿಕ್ಕೆ ಶುರು ಮಾಡಿದ್ದು. ಅಂದರೆ ಹೇಗೆ, ಮೊದಲು ಈ ಹೆಬ್ಬೆರಳು ಇದನ್ನು ಕೇಳಿದ್ರು, ಇದು ಹೇಳ್ತು ಏನು ಅಂತಂದರೆ, ಅಲ್ಲಿ ಈ ಥರ ಜಗಳ ಆಗ್ತಾ ಇತ್ತು. ಈ ಜಗಳ ಎಷ್ಟೊತ್ತಾದರೂ ಮುಗಿಲಿಲ್ಲ. ಆಗ ಈ ಬೆರಳುಗಳೆಲ್ಲ ಏನು ಮಾಡಿದ್ವು ಅಂತಂದರೆ, ಒಂದು ಕೆಲಸ ಮಾಡೋಣ, ನಮ್ಮನ್ನು ತಯಾರು ಮಾಡಿದವನು ಬ್ರಹ್ಮ, ಸೃಷ್ಟಿಕರ್ತ, ಅವನು ತಾನೇ ನಮ್ಮನ್ನು ಸೃಷ್ಟಿ ಮಾಡಿದವನು, ಅವನ ಹತ್ರನೇ ಹೋಗೋಣ ನಾವು, ಅವನೇ ನಮ್ಮ ವಿವಾದವನ್ನು ಅವನೇ ಪರಿಹಾರ, ಇದಕ್ಕೆ ಪರಿಹಾರ ಅವನೇ ಹೇಳಬೇಕು, ಸೃಷ್ಟಿ ಮಾಡಿದವನು ಅವನಾದ್ರಿಂದ ಅವನಿಗೆ ಗೊತ್ತಿರಬೇಕು, ಹೋಗೋಣ ಅಂತ ಎಲ್ಲ ಬ್ರಹ್ಮನ ಹತ್ರ ಹೋದು. ಹೋಗಿ ಕೇಳಿದ್ದು, ನಮ್ಮಲ್ಲಿ ಯಾರು ಶ್ರೇಷ್ಠ? ಬ್ರಹ್ಮನಿಗೂ ಸ್ವಲ್ಪ ಸಮಸ್ಯೆ ಆಯಿತು, ಯಾರಿಗೆ ಹೇಳೋದು, ಯಾರು ಶ್ರೇಷ್ಠ ಅಂತ ಹೇಳೋದು. ಒಬ್ಬರು ಶ್ರೇಷ್ಠ ಅಂದರೆ ಇನ್ನೊಬ್ಬರಿಗೆ ಕೋಪ ಬರುತ್ತೆ, ಇವರೇ ಸರಿ ಅಂತಂದರೆ ಇನ್ನೊಬ್ಬರಿಗೆ ಕೋಪ ಬರುತ್ತೆ. ಲೋಕದಲ್ಲಿ ಇದೇ ಥರ ಪರಿಸ್ಥಿತಿ ತಾನೆ, ಆ ಥರ ಕೋಪ ಬರುತ್ತೆ. ಹಾಗಾಗಿ ಏನು ಮಾಡುವುದು ಅಂತ ಯೋಚನೆ ಮಾಡಿ, ಸರಿ ನೋಡೋಣ, ಮೊದಲು ಒಬ್ಬೊಬ್ಬರು ಅವರವರ ವಾದ ಏನು, ಅವರವರು ಏನು ಹೇಳ್ತಿದ್ದಾರೆ ನೋಡೋಣ ಅಂತ ತಿಳ್ಕೊಳ್ಳಿಕ್ಕೆ ಮೊದಲು ಹೆಬ್ಬೆರಳನ್ನು ಕೇಳಿದ, ನಿನ್ನ ವಾದ ಏನು ಹೇಳು ಅಂತ ಕೇಳಿದ. ಆಗ ಈ ಹೆಬ್ಬೆರಳು ಹೇಳ್ತು, ಈ ಕೈಯಲ್ಲಿ ಎಲ್ಲ ಬೆರಳುಗಳಿಗಿಂತಲೂ ನನಗೆ ಬಲ ಜಾಸ್ತಿಯೇ ಇರುವುದು, ಬಲಶಾಲಿ ಆಗಿರ್ತಕ್ಕಂತಹ ಬೆರಳು ಅಂತಂದರೆ ನಾನು. ಯಾವುದಾದ್ರೂ ಒಂದು ವಸ್ತು ಹಿಡಿಬೇಕು, ಎತ್ತಬೇಕು ಅಂತಂದರೆ ನನ್ನ ಬಲ, ನನ್ನ ಅವಶ್ಯಕತೆ ತುಂಬ ಇದೆ. ಒಂದು ವೇಳೆ ಈ ಬೆರಳಿಲ್ಲ ಅಂತಂದರೆ ಯಾವುದನ್ನು ನಾವು ಎತ್ತಲಿಕ್ಕಾಗುವುದಿಲ್ಲ. ಅಂದರೆ ಏನಾಗುತ್ತೆ, ಯಾವುದಾದ್ರೂ ಒಂದು ವಸ್ತುವನ್ನು ಹಿಡಿದಾಗ, ಒಂದು ತೂಕವನ್ನು ಎತ್ತುವಾಗ ಉಳಿದ ಎಲ್ಲ ಬೆರಳು ಒಂದು ಕಡೆಗೆ, ಈ ಒಂದು ಬೆರಳು ಮಾತ್ರ ಒಂದು ಕಡೆಗೆ ಇರುತ್ತೆ. ಅಂದರೆ ಇದಕ್ಕೆ ಅಷ್ಟು ಸಾಮರ್ಥ್ಯ ಇದೆ, ಅಷ್ಟು ಬಲ ಇದೆ. ಇದಿಲ್ಲ ಅಂತಂದರೆ ಯಾವುದನ್ನು ನಾವು ಎತ್ತಕ್ಕಾಗೋದಿಲ್ಲ. ಆದ್ದರಿಂದ ನಾನು ಎಲ್ಲರಿಗಿಂತಲೂ ಬಲಶಾಲಿ ಆಗಿದ್ದೀನಿ, ಆದ್ದರಿಂದ ನಾನೇ ಶ್ರೇಷ್ಠ ಅಂತ ಈ ಬೆರಳು ಹೇಳುತ್ತು. ಸರಿ ಆಯಿತು, ಈ ತೋರು ಬೆರಳಿದೆ, ನಿನ್ನ ಕತೆ ಏನು, ನಿನ್ನ ವಾದ ಏನು ಅಂತ ಕೇಳಿದಾಗ ಈ ಬೆರಳು ಹೇಳ್ತು, ನನ್ನ ಹತ್ರ ಅಧಿಕಾರ ಉಂಟು. ಯಾಕೆ ಅಂತಂದರೆ ಇನ್ನೊಬ್ಬರಿಗೆ ನಾವು ಶಾಸನ ಮಾಡಬೇಕು ಅಂದರೆ ಹೀಗೆ ತೋರಿಸ್ಬೇಕು. ಈ ಬೆರಳು ತೋರಿಸಿದಾಗ ಇನ್ನೊಬ್ಬರು ಹೆದರ್ತಾನೆ. ಏನಾದರೂ ಒಬ್ಬ ಏನೋ ಮಾಡ್ತಿರುವಾಗ ಅವನನ್ನು ತಡಿಬೇಕು ಅಂದರೆ ಏಯ್ ಅಂತ ಹೀಗೆ ಬೆರಳು ತೋರಿಸ್ಬಿಟ್ರೆ ಅವನು ಸುಮ್ಮನೆ ಆಗ್ತಾನೆ. ಬೇರೆ ಯಾವ ಬೆರಳು ತೋರಿಸಿದ್ರು ಅವನು ಅದನ್ನು ತಗೊಳ್ಳೋದಿಲ್ಲ, ಅದು ಲೆಕ್ಕಕ್ಕೆ ತಗೊಳ್ಳಲ್ಲ. ಈ ಬೆರಳು ತೋರಿಸಿದಾಗ ಮಾತ್ರ ಅವನು ತಕ್ಷಣ ಹೆದರ್ತಾನೋ, ಹೀಗೆ ತೋರಿಸಿದ್ರು ಅಂದರೆ ಜಾಗೃತಿಯಾಗಿರಬೇಕು ಅಂತೇಳಿ ತಕ್ಷಣ ಅವನಿಗೆ ಆ ಕೆಲಸ ಬೇರೆ ಯಾವ ಬೆರಳಿಂದಲೂ ಆಗೋದಿಲ್ಲ. ಅಂದರೆ ಅದೇ ಅಧಿಕಾರ ಅಂತಂದರೆ ಇನ್ನೊಬ್ಬರನ್ನು ಶಾಸನ ಮಾಡುವಂತಹ ಒಂದು ಶಕ್ತಿ, ಅದನ್ನೇ ಅಧಿಕಾರ ಎಂಬುದಾಗಿ ಹೇಳೋದು. ಆ ಅಧಿಕಾರ ಇರುವುದು ನನಗೆ, ಆದ್ದರಿಂದ ನಾನೆಲ್ಲರಿಗಿಂತ ಶ್ರೇಷ್ಠ ಅಂತ ಈ ಬೆರಳು ಹೇಳುತ್ತು. ಸರಿ ಆಯಿತು, ಈ ಮಧ್ಯದಲ್ಲಿರೋ ಬೆರಳು ನಿನ್ನ ವಾದ ಏನು ಅಂತ ಕೇಳಿದರು. ಅದಕ್ಕೆ ಈ ಮಧ್ಯದಲ್ಲಿರೋ ಬೆರಳು ಹೇಳ್ತು, ನನ್ನ ಸ್ಥಾನ, ನಾನು ಮಧ್ಯದಲ್ಲಿದ್ದೀನಿ, ಈ ಕಡೆ ಇಬ್ಬರು ಈ ಕಡೆ ಇಬ್ಬರು ಇದ್ದಾರೆ, ಮಧ್ಯದಲ್ಲಿರುವವನು ಪ್ರಧಾನ, ಪಕ್ಕದಲ್ಲಿರೋರೆಲ್ಲ ಪರಿವಾರ ಅಂತ ತಾನೇ ಇರೋದು. ಪರಿವಾರ ಯಾವಾಗಲೂ ಪಕ್ಕದಲ್ಲಿರುತ್ತೆ, ಪ್ರಧಾನವಾಗಿರ್ತಕ್ಕಂಥ ವ್ಯಕ್ತಿ ಮಧ್ಯದಲ್ಲಿ ಕೂತಿರ್ತಾನೆ. ಆದ್ದರಿಂದ ನಾನು ಮಧ್ಯದಲ್ಲಿದ್ದೇನೆ, ನನ್ನ ಸ್ಥಾನ ಪ್ರಧಾನವಾದಂತಹ ಸ್ಥಾನ, ಇವರೆಲ್ಲ ನನ್ನ ಪಕ್ಕದಲ್ಲಿದ್ದಾರೆ, ಆದ್ದರಿಂದ ಇವರು ನನ್ನ ಪರಿವಾರ, ನಾನು ಪ್ರಧಾನ ವ್ಯಕ್ತಿ ಅಂತ ಈ ಬೆರಳು ಹೇಳುತ್ತು. ಸರಿ ಆಯಿತು, ಈ ಉಂಗುರದ ಬೆರಳನ್ನು ಕೇಳಿದ, ನಿನ್ನ ವಾದ ಏನು ಅಂತ. ನನ್ನ ಹೆಸರೇ ನನ್ನ ಬಗ್ಗೆ ಹೇಳ್ತಾ ಇದೆ, ನನ್ನ ಹೆಸರು ಉಂಗುರದ ಬೆರಳು ಅಂತ. ಉಂಗುರದ ಬೆರಳು ಅಂತಂದ್ರೇನು? ನನ್ನ ಹತ್ರ ಐಶ್ವರ್ಯ ಇದೆ, ದುಡ್ಡಿದೆ ನನ್ನ ಹತ್ರ. ಯಾವುದಾದ್ರೂ ಒಂದು ಉಂಗುರ ಬಂತು ಅಂದರೆ ಮೊದಲಿಗೆ ಕೊಡುವುದು ನನಗೆ, ಆಮೇಲೆ ಇಲ್ಲಿ ಜಾಗ ಇಲ್ಲ ಅಂದರೆ ಬೇರೆ ಬೆರಳು, ಇನ್ನೊಂದು ಉಂಗುರನೋ ಎರಡನೇ ಉಂಗುರನೋ ಬಂತು ಅಂದರೆ ಆಗ ಬೇರೆ ಬೆರಳಿಗೆ ಹಾಕ್ಕೊಳ್ಳೋದು, ಮೊದಲಿಗೆ ಹಾಕ್ಕೊಳ್ಳೋದು ಇದಕ್ಕೆ. ಆದ್ದರಿಂದ ನನ್ನ ಹತ್ರ ದುಡ್ಡಿದೆ, ಸಂಪತ್ತಿ, ಐಶ್ವರ್ಯ ಇದೆ, ಆದ್ದರಿಂದ ನಂದೇ ಬಲ ಅಂತ, ನಾನೇ ಪ್ರಧಾನ, ನಾನೇ ಶ್ರೇಷ್ಠ ಅಂತ ಈ ಬೆರಳು ಹೇಳ್ತು. ಈ ಕೊನೆ ಬೆರಳನ್ನು ಕೇಳಿದರು, ನಿನ್ನ ಕತೆ ಏನು, ನಿನ್ನ ವಾದ ಏನು? ಆಗ ಆ ಕಿರು ಬೆರಳು ಹೇಳ್ತು, ನಂದು ಯಾವುದೇ ವಾದ ಇಲ್ಲ, ಅಂದರೆ ನಿನಗೇನು ಇದಿರಲಿ, ನನಗೆ ಈ ಜಗಳಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತು. ಹಾಗಿದ್ರೆ ನೀನು ಇಲ್ಲಿಗೆ ಬಂದಿದ್ದೀಯಲ್ಲ, ಎಲ್ಲರ ಜೊತೆಗೂ ಬಂದಿದ್ದೀಯಲ್ವಾ ನೀನು, ಏನು ವಿಷಯ? ಇವ್ರುಗಳೆಲ್ಲ ನಾಲ್ಕು ಜನ ಜಗಳ ಮಾಡ್ತಾ ಇದ್ದಾರೆ, ಒಬ್ಬ ನನಗೆ ಸ್ಥಾನ ಉಂಟು, ಒಬ್ಬ ಬಲ ಉಂಟು, ಒಬ್ಬ ಅಧಿಕಾರ ಉಂಟು, ಒಬ್ಬ ಐಶ್ವರ್ಯ ಉಂಟು ಅಂತ ಇವ್ರುಗಳೆಲ್ಲ ಜಗಳ ಮಾಡ್ಕೊಳ್ತಿದ್ದಾರೆ. ಅದು ಯಾವುದ್ರ ಆ ಜಗಳಕ್ಕೂ ನನಗೂ ಏನೂ ಸಂಬಂಧ ಇಲ್ಲ ಅಂತ ಈ ಬೆರಳು ಹೇಳ್ತು. ನಾನು ಹೇಳಬೇಕಾದ್ದು ಈ ವಾದದಲ್ಲಿ ನನಗೇನು ಹೇಳಬೇಕಾದ್ದೇನಿಲ್ಲ ಅಂತ ಹೇಳ್ತು. ಹಾಗಿದ್ರೆ ನೀನು ಬಂದಿದ್ದ್ಯಾಕೆ ಇವ್ರುಗಳ ಜೊತೆಗೆ, ನೀನು ಇಲ್ಲಿಗೆ ಬಂದಿದ್ದೆ ಅಂತಕ್ಕೆ ಅಂತ ಕೇಳಿದಾಗ, ನನ್ನನ್ನು ಸೃಷ್ಟಿ ಮಾಡಿದವರು ನೀವು, ನನ್ನನ್ನು ಸೃಷ್ಟಿ ಮಾಡಿ ನನಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದೀರಿ, ಹಾಗಾಗಿ ನಿಮಗೊಂದು ಕೃತಜ್ಞತೆ ಹೇಳಕ್ಕೆ ಅಂತ ಬಂದಿದ್ದೇನೆ. ಎಲ್ಲ ನಿಮ್ಮ ಹತ್ರ ಹೋಗ್ತಿದ್ದಾರೆ ಅಂತ ಗೊತ್ತಾಯಿತು, ಹಾಗೆ ನಾನು ಇವ್ರ ಜೊತೆಗೆ ಬಂದರೆ ನನ್ನನ್ನು ನೀವು ಸೃಷ್ಟಿ ಮಾಡಿ ನನಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದರಿಂದ ನಿಮಗೊಂದು ಕೃತಜ್ಞತೆ ಹೇಳೋಣ ಅಂತ ಬಂದಿದ್ದೇನೆ, ಅಷ್ಟೇ ಬಿಟ್ಟರೆ ಇನ್ನೇನಿಲ್ಲ ನಂದು ಅಂತ ಹೇಳ್ತು. ಏನು ನಿನಗೆ, ಏನತ್ರ ನಿನಗೆ, ನಾನು ನಿನಗೇನು ಅವಕಾಶ ಕೊಟ್ಟಿದ್ದು, ಏನು ವಿಶೇಷ, ಯಾಕೆ ಕೃತಜ್ಞತೆ ಹೇಳೋದು ಅಂತ ಕೇಳಿದಾಗ ಈ ಬೆರಳು ಹೇಳ್ತು, ನೋಡಿ, ಲೋಕದಲ್ಲಿ ಯಾವುದಾದ್ರೂ ಒಂದು ನಾವು ಯಾರಾದರೂ ಒಬ್ಬರು ದೇವಸ್ಥಾನಕ್ಕೆ ಹೋದಾಗ ಅಥವಾ ಯಾರಾದರೂ ಒಬ್ಬರು ಹಿರಿಯರು ಬಂದಾಗ ನಾವೇನು ಮಾಡ್ತೀವಿ ಅಂದರೆ ಕೈ ಮುಗಿತೀವಿ, ಹೀಗೆ ಕೈ ಮುಗಿತೀವಿ. ದೇವರ ಹತ್ರ ಹೋದಾಗ, ದೊಡ್ಡವರ ಹತ್ರ ಹೋದಾಗ ಅವರಿಗೆ ಈ ಕೈ ಮುಗಿದಾಗ ಏನಾಗುತ್ತೆ ಅಂತಂದರೆ, ಆ ಸಂದರ್ಭದಲ್ಲಿ ಎಲ್ಲರಿಗಿಂತ ಮುಂದೆ ನಿಂತುಕೊಳ್ಳುವಂತಹ ಒಂದು ಅವಕಾಶ ನನಗೆ ಬರುತ್ತೆ. ಒಳ್ಳೆ ಕೆಲಸ ಮಾಡಬೇಕು. ದೇವರ ಹತ್ರ ಹೋದಾಗ, ದೊಡ್ಡವರ ಹತ್ರ ಹೋಗಿ ನಿಂತ್ಕೊಂಡಾಗ, ಕೈ ಮುಗಿದಾಗ ಅವರ ದರ್ಶನ, ಅವರನ್ನು ನೋಡುವಂತಹ ಒಂದು ಅವಕಾಶ ಎಲ್ಲರಿಗಿಂತ ಮೊದಲು ನನಗೆ ಸಿಗುತ್ತೆ. ಆದ್ರಿಂದ ಆ ಸಂದರ್ಭದಲ್ಲಿ ಏನಾಗುತ್ತೆ, ಈಗ ಇಷ್ಟೊತ್ತು ಮಾತಾಡ್ತಿದ್ದಾರೆ, ನನಗೆ ಬಲ ಉಂಟು, ನನಗೆ ಐಶ್ವರ್ಯ ಉಂಟು, ನನಗೆ ಅಧಿಕಾರ ಉಂಟು ಅಂತ ಹೇಳುವವರೆಲ್ಲ ನನ್ನ ಹಿಂದಕ್ಕೆ ಹೋಗ್ಬಿಡ್ತಾರೆ, ನನ್ನ ಹಿಂದ್ಗಡೆ ನಿಂತಿರ್ತಾರೆ ಅವರೆಲ್ಲ. ಆ ಸಮಯದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕಾಗಿ ಒಳ್ಳೆಯವರನ್ನು ನೋಡಿದಾಗ ನನಗೆ ಎಲ್ಲರಿಗಿಂತ ಮೊದಲೇ ನಾನು ನಿಂತಿರ್ತೀನಿ. ಯಾಕಂದರೆ ಹೀಗೆ ನಾವು ನಮಸ್ಕಾರ ಮಾಡೋದು, ಮತ್ತೆ ಆ ಕಡೆ ಈ ಕಡೆ ತಿರುಗಿಸುವ ಹಾಗಿಲ್ಲ, ಹೀಗೆಲ್ಲ ಮಾಡುವ ಹಾಗಿಲ್ಲ. ಹೀಗೆ ಮಾಡಿದ್ರೇನೆ ಸರಿಯಾಗಿ ಮಾಡಿದ ನಮಸ್ಕಾರ. ಆ ಸಂದರ್ಭದಲ್ಲಿ ನಾನು ಎಲ್ಲರಿಗಿಂತ ಮುಂದೆ ನಿಂತಿರ್ತೀನಿ. ಆ ಒಂದು ಅವಕಾಶ ನನಗೆ ನೀವು ಕೊಟ್ಟಿದ್ದೀರಿ, ಆದ್ದರಿಂದ ಇದು ಸಾಕು ನನಗೆ, ನನ್ನ ಜೀವನಕ್ಕೆ ಇದು ಸಾಕು. ಅಂದರೆ ಏನು, ಒಂದು ಒಳ್ಳೆಯ ಸಂದರ್ಭ ಬಂದಾಗ ಎಲ್ಲರಿಗಿಂತ ಮುಂದೆ ನಿಂತ್ಕೊಳ್ಳುವಂತಹ ಒಂದು ಅವಕಾಶ ನನಗೆ ನೀವು ಕೊಟ್ಟಿದ್ದೀರಿ.